ಏನು ಮೊನ್ನೆ ಬಸನ್ಗೌ ನಮ್ಮ ನಗರ ಶಾಸಕರಾದಂಥ ಬಸನ್ಗೌಡ ಪಾಟೀಲ್ ಯತ್ನಾಳ ಅವರು ನಮ್ಮ ಕೇಂದ್ರ ಸಮಿತಿಯವರು ಅವ್ರನ್ನ ಉಚ್ಚಾಟನೆ ಮಾಡದ ವಿಷಯ ಗೊತ್ತಾಯಿತು ನಮ್ಮ ರಾಜ್ಯ ಸಮಿತಿ ರಾಜ್ಯ ನಾಯಕರು ಹಾಗೂ ಕೇಂದ್ರ ನಾಯಕರಿಗೆ ಭಾಳ ಲೇಟ್ ಮಾಡಾದ್ರೂ ಒಂದು ಒಳ್ಳೆಯ ನಿರ್ಧಾರ ತೊಂದರು ಅಂಥೇಳಿ ನಮಗೆ ಕಾರ್ಯಕರ್ತರಿಗೆ ಏನು ಗೊಂದಲ ಇತ್ತಲ್ಲ ಅದು ನಿವಾರಣೆ ಆಯಿತು ಎಲ್ಲ ನಮ್ಮ ನಾಯಕರಿಗೆ ಮೊತ್ತ ಮೊದಲಾಗಿ ಅವರಿಗೆ ಅಭಿನಂದನೆಗಳನ್ನು ಸಲ್ಲಿಸ್ತೀನಿ ಬಸಂಗೌಡ ಪಾಟೀಲ್ ಯತ್ನಾಳ್ ಅವರು ಇವತ್ತು ಅವರ ಬೆಂಬಲಿಗರು ಏನು ಪ್ರತಿಭಟನೆಯನ್ನು ಮಾಡ್ತಾ ಇದ್ದಾರೆ ಅವರು ಏನು ಇವತ್ತು ನಾವು ನೋಡ್ತಾ ಇದ್ದೇವೆ ಸುಮಾರು ಎರಡು ವರ್ಷದಿಂದ ಪಕ್ಷದ ನಮ್ಮ ಭಾರತೀಯ ಜನತಾ ಪಕ್ಷ ಒಂದು ಶಿಸ್ತಿನ ಪಕ್ಷ ಯಾವ ರೀತಿ ಶಿಸ್ತನ್ನು ಮೈಗೂಡಿಸಿ ಬಂದಿತ್ತು ಅನ್ನೋದು ಇಡೀ ನಮ್ಮ ದೇಶದಲ್ಲೇ ಗೊತ್ತು ಎಲ್ಲ ಪಕ್ಷದಲ್ಲಿರುವಂಥ ಇವನೇ ಬೇರೆ ನಮ್ಮ ಭಾರತೀಯ ಜನತಾ ಪಕ್ಷದಿರುವಂಥದ್ದು ಒಂದು ಶಿಸ್ತಿನ ಪಕ್ಷ ನಮ್ಮ ಕೇಂದ್ರ ನಾಯಕರು ಕೂಡ ಅವರಿಗೆ ಸಾಕಷ್ಟು ಅವಕಾಶಗಳನ್ನು ಕೊಟ್ಟರು ಎರಡು ವರ್ಷದಿಂದ ಅವಕಾಶಗಳನ್ನು ಕೊಟ್ಟರು ಅವ್ರಿಗೆ ಸುಧಾರಿಸ್ಕೋಬೇಕು ಅಂಥೇಳಿ ಆದರೆ ಗೌಡ ಪಾಟೀಲ್ ಯತ್ನಾಳ್ ಅವರು ಸುಧಾರಾಸುಗಳಿಲ್ಲ ಈಗ ಅವರು ಬೆಂಬಲಿಗರು ಕೂಡ ಅವರು ಸಲಹೆಗಳನ್ನು ಕೊಡಬೇಕಾಗಿತ್ತು ಈ ಹಿಂದೆನೇ ಅಲ್ಲ ನಾವು ಹಿಂದುತ್ವ ಮತ್ತು ಬಿ ಜೆ ಪಿ ಕಟ್ಟ ಬಿ ಜೆ ಪಿಗಳು ಕಟ್ಟ ಹಿಂದುತ್ವವಾದಿಗಳು ನಾವು ಅಂತೇಳಿ ಇವತ್ತು ಮೀಡಿಯಾ ಮುಂದೆ ಏನು ಕೇಳ್ಕೊಳ್ತಾ ಇದ್ದಾರಲ್ಲ ಅವರು ಬಸನಗೌಡ ಪಾಟೀಲ್ ಅವರಿಗೆ ಸಲಹೆಗಳನ್ನು ಕೊಡಬೇಕಾಗಿತ್ತು ನಮ್ಮ ಪಕ್ಷ ಹಿಂದುತ್ವದ ಆಧಾರ್ ಮೇಲೆ ಬಂದಿದೆ ಮತ್ತು ಹಿಂದುತ್ವದ ಇದ್ರ ಮೇಲೆ ಬಂದಿದೆ ನಮ್ಮ ಬಸನಗೌಡರಿಗೆ ಹಿಂದೂ ಹಿಂದೂ ಫೈರ್ ಬ್ರ್ಯಾಂಡ್ ಮತ್ತು ಹಿಂದೂ ಹುಲಿ ಅಂತ ಏನು ಹೇಳ್ಕೊಳ್ತಾ ಇದ್ದಾರಲ್ಲ ಅವರು ಸಲಹೆ ಕೊಡಬೇಕಾಗಿತ್ತು ಗೌಡ ಸ್ವಲ್ಪ ಬಾಯಿ ಮುಚ್ಚುವ ಸುಮ್ಮಿರಿ ಪಕ್ಷ ಡ್ಯಾಮೇಜ್ ಆಗತ್ತೈತಿ ಹಾಂ ನಮ್ಮ ಹಿಂದುತ್ವ ಪಕ್ಷ ಡ್ಯಾಮೇಜ್ ಆಗತ್ತೈತಿ ನಮ್ಮ ಎಲ್ಲ ಸಂಘಟನೆಗಳು ಇದು ಆಗತ್ತವ ಅದಕ್ಕೆ ದಯಮಾಡಿ ತಾವು ಭಾಳ ಮುಚ್ಚುವುದ್ರೆ ನಮ್ಮ ಪಕ್ಷನೂ ಬಲಿಷ್ಠ ಆಗ್ತೈತಿ ಹಿಂದುತ್ವನು ದೇಶದಾಗ ಒಂದು ಕರ್ನಾಟಕ ರಾಜ್ಯದಲ್ಲಿ ಹಿಂದುತ್ವದ ಇದ್ರ ಮ್ಯಾಗೆ ಹೋಗೋಕ ಅನುಕೂಲ ಆಗ್ತೈತಿ ಅಂತ ಅವ್ರ ಸಲಹೆಗಳನ್ನು ಕೊಡಬೇಕಾಗಿತ್ತು ಏನೀಗ ಪ್ರತಿಭಟನೆ ಮಾಡ್ತಾ ಇದ್ದಾರೆ ಪಕ್ಷದ ಬಗ್ಗೆ ಹಿಂದುತ್ವದ ಬಗ್ಗೆ ಕಾಳಜಿ ಇದ್ದಂಥವ್ರು ಇದ್ದರೆ ಅವರು ಸಲಹೆಗಳನ್ನು ಕೊಡ್ತಿದ್ರು ಮತ್ತು ಇವರು ಬಸನಗೌಡರಿಗೆ ಅದರ ಬಗ್ಗೆ ಇದು ಇಲ್ಲ ಹಿಂದುತ್ವ ಬರೀ ಬಾಯ್ಲಿ ಹೇಳ್ತಾರೆ ಅವರು ಹಿಂದುತ್ವ ಬಗ್ಗೆ ಭಾರತೀಯ ಜನತಾ ಪಕ್ಷದ ಬಗ್ಗೆ ಅವ್ರಿಗೆ ಅಷ್ಟೊಂದು ಗೌರವ ಇತ್ತಂದ್ರೆ ನಮ್ಮ ನಾಯಕರು ಕೂಡ ಅಷ್ಟೇ ಗೌರವ ಕೊಡ್ತಿದ್ರು ಪಕ್ಷಕ್ಕೂ ಅಷ್ಟೇ ಗೌರವ ಕೊಡ್ತಿದ್ರು ಮತ್ತು ಅಷ್ಟೇ ಗೌರವದಿಂದ ನಡ್ಕೊಳ್ತಿದ್ರು ಮತ್ತು ಅವರಿಗೆ ಸಾಕಷ್ಟು ನಮ್ಮ ಪಕ್ಷ ಇವತ್ತು ಕೇಂದ್ರ ಸಚಿವರನ್ನಾಗಿ ಮಾಡಿದೆ ಶಾಸಕರನ್ನಾಗಿ ಮೂರು ಸಲ ಆಯ್ಕೆ ಮಾಡಿದೆ ಇದನ್ನೆಲ್ಲ ಮರೆತು ಪಕ್ಷವನ್ನು ಹಾಳು ಮಾಡುವಂಥ ಕೆಲಸವನ್ನು ಮಾಡೋದಕ್ಕೆ ತಾವು ಮಾಡಿದ್ದನ್ನು ತಾವು ಉಂಡಾರ ಅದನ್ನು ಬೇರೆಯವರಿಗೆ ಯಜ ಯಡಿಯೂರಪ್ಪನವ್ರಿಗಾಗಲಿ ವಿಜೇಂದ್ರ ಅವ್ರಿಗಾಗಲಿ ಅಥವಾ ನಮ್ಮ ಇನ್ನುಳಿದ ಯಾರೇ ಪಕ್ಷದ ಹಿರಿಯರಿಗಾಗಲಿ ಗೂಬಿ ಕುಡಿಸೋವಂಥ ಕೆಲಸ ಮಾಡಬೇಡ್ರೆ ಗೌಡ್ರ ಯಾಕಂತಂದ್ರೆ ನೀವು ರಾಜ್ಯ ನಾಯಕರು ಮಾಸ್ ಲೀಡ್ರು ಹಿಂದೂ ಫೈರ್ ಬ್ಯಾಂಡ್ ಅದೀರಿ ನಿಮ್ಮ ಮಳೆ ಮತ್ತೆ ಹೊಳ್ಳಿ ಮರಳಿ ತಗೋ ಅಂತೇಳಿ ಸ್ಟ್ರೈಕ್ ಮಾಡೋಕ್ಕಿಂತ ಬದಲು ನೀವು ಎಲ್ಲ ನಿಮ್ಮ ಕಾರ್ಯಕರ್ತರಿಗೆ ಹಿರಿಯರಿಗೆ ಕರೆದು ಒಂದು ಸೂಚನೆ ಕೊಡ್ರಿ ನನ್ನ ತಾಕತ್ತು ಎಟ್ಟೈತಿ ಒಂದು ನೂರ ನಲ್ವತ್ತು ಸೀಟ್ ಗೆಲ್ಲಿಸುವಂಥ ಐತಿ ಗೌಡ್ರಿಗೆ ಮತ್ತೆ ಯಾಕೆ ಬಿ ಜೆ ಪಿ ಒಳಗೂ ನನ್ನ ಹಿಂದುತ್ವದ ಆರಾಧದ ಮೇಲೆ ನಾನು ಗೆಲ್ಲಿಸಿ ತೋರಿಸ್ತೇನೆ ಬಿ ಜೆ ಪಿ ಅವರು ಅಂತೇಳಿ ನೀವು ಕಾರ್ಯಕರ್ತರಿಗೆ ಕರೆ ಕೊಡಿರಿ ಪಕ್ಷ ಕಟ್ತೇನೈತಿಲ್ಲ ಕಟ್ಟರಲ್ಲೇ ಮತ್ತೆ ಯಾಕೆ ಸ್ಟ್ರೈಕ್ ಮಾಡಿಸಿ ಹೊಳೆ ಪಕ್ಷಕ್ಕೆ ಬರ್ತೇವೆ ಪಕ್ಷಕ್ಕೆ ಹೋಗಿ ಇದನ್ನ ಮಾಡೋದು ಬೇಡ ಕೇಳ್ರಿ ನಿಮ್ಮ ತಾಕತ್ತು ಏನೈತಲ್ಲ ತೋರಿಸ್ರಿ ನಿಮ್ಮ ಕಾರ್ಯಕರ್ತರಿಗೆ ಕರೆದು ಹೇಳ್ರಿ ಇಲ್ಲ ನನ್ನ ತಾಕತ್ತು ತೋರಿಸ್ಬೇಕಾಗೈತಿ ಬಿ ಜೆ ಪಿ ಅವ್ರಿಗೆ ಮತ್ತು ಬೇರೆ ಪಕ್ಷದವ್ರಿಗೆ ಗೊತ್ತಾಗ್ತೈತಿ ನಿಮ್ಮ ತಾಕತ್ತು ಕಟ್ಟೈತಿ ಏನಿಲ್ಲ ಅದನ್ನು ಮಾಡಿರಿ ಸುಮ್ಮನೆ ಅಲ್ಲಿ ಗಲಾಟೆ ಮಾಡಿಸೋದು ಯಾರಿಗ್ರಿ ನಿಮ್ಮ ಸಿದ್ಧ ಸಿರಿ ಸ್ಟಾಫ್ದವ್ರಿಗೆ ಎಲ್ಲ ಸ್ಟಾಫ್ದವ್ರಿಗೆ ಕರೆಸಿ ಸ್ಟ್ರೈಕ್ ಮಾಡ್ಕೋದ್ರಿಂದ ಲಾಭ ಇಲ್ಲರಿ ಗೌಡ್ರೆ ಯಾವ ಕಾರ್ಯಕರ್ತರು ನಿಮ್ಮ ಹಿಂದಿಲ್ಲ ಏನು ನಿಮ್ಮ ಮನೆ ಸ್ವಲ್ಪ ದಿವಸ ಹಿಂದೆ ಏನು ಬಂದಿದ್ರಲ್ಲ ಅವ್ರು ನಿಮ್ಮದಿಂದ ಹೋಗ್ಯಾರ ಇರುವಂಥ ಕಾರ್ಯಕರ್ತರು ಅದಾರ ಇಲ್ಲೇ ನಿಮ್ಮಿಂದ ಹೋಗಲ್ಲ ಅವರು ಮತ್ತು ಯಾವಾಗಲೂ ಗಟ್ಟಿನೇ ಅವರು ಈಗಾದರೂ ಗಟ್ಟಿಯಾಗೇ ಉಳಿತಾರೆ ಮತ್ತು ಪಕ್ಷ ಇವರಿಂದ ಯಾವುದೇ ರೀತಿಗೆ ತೊಂದರೆ ಆಗ್ತೈತೆ ಅನ್ನೋದು ಏನು ಕಲ್ಪನೆ ಐತಲ್ಲ ಅದು ಯಾವುದೇ ರೀತಿಯಿಂದ ಕಲ್ಪನೆಯನ್ನು ತಾವು ತಲೆಗೆ ಇಟ್ಕೊಳಕ್ಕೆ ಹೋಗ್ಬೇಡ್ರಿ ಹಿಂದೆ ಕೂಡ ಪಾಟೀಲ್ ಅವರು ನಮ್ಮ ಪಕ್ಷದಾಗ ಇಲ್ಲಾರ್ದಾಗೆ ನಮ್ಮ ಜಿಲ್ಲಾದಾಗ ಐದು ಸೀಟ್ಗಳು ಇದ್ದವು ಶಾಸಕರಿದ್ದರು ಐದು ಮಂದಿ ಶಾಸಕರು ಇದ್ರು ಇವರು ಒಳಗೆ ಬಂದ ಮ್ಯಾಗ ಇವತ್ತು ನೋಡ್ತಿರ ಒಬ್ಬರೇ ಅದಾರ ಇವ್ರು ಅಂದರೆ ಇವರು ತಾಕತ್ತೇಟ ತೋರಿಸ್ಬೇಕಾಗಿತ್ತಲ್ಲ ಹೋದ ಎಲೆಕ್ಷನ್ ಆಗಲಿ ಅಥ್ವಾ ಅದ್ರ ಹಿಂದಿನ ಎಲೆಕ್ಷನ್ದಾಗಲಿ ತೋರಿಸ್ಬೇಕಾಗಿತ್ತು ಅದಕ್ಕೆ ಇವ್ರದ್ದು ಪಕ್ಷಕ್ಕೇನು ಕೊಡುಗೆನೂ ಇಲ್ಲ ಇವ್ರದ ಅವಶ್ಯಕತೆನೂ ಇಲ್ಲ ಒಳ್ಳೆ ನಿರ್ಧಾರ ತಗೊಂಡಿದ್ದಾರೆ ನಮ್ಮ ಹೈಕಮಾಂಡೆ ಅದಕ್ಕೆ ನಮ್ಮ ಹೈಕಮಾಂಡ್ ಏನು ನಿರ್ಧಾರ ತಗೋತೈತಲ್ಲ ನಾವು ಇಡೀ ಎಲ್ಲ ಕಾರ್ಯಕರ್ತರು ಏನು ಗೊಂದಲದಾಗಿರಲ್ಲ ಎಲ್ಲರೂ ಇವತ್ತ ಒಂದು ಇಡೀ ನಮ್ಮ ಜಿಲ್ಲೆಯಾಯಿತು ರಾಜ್ಯದ ಜನ ಕಾರ್ಯಕರ್ತರಾಯಿತು ಒಳ್ಳೆಯ ಪಕ್ಷಕ್ಕೆ ಸಂಘಟನೆ ಮಾಡಿ ಬರುವಂಥ ದಿನಗಳಲ್ಲಿ ಚುನಾವಣೆಯನ್ನು ನಾವು ಎದುರಿಸಿ ಮತ್ತೆ ಸರ್ಕಾರವನ್ನು ನಮ್ಮ ಭಾರತೀಯ ಜನತಾ ಪಕ್ಷದ ಸರ್ಕಾರ ರಚನೆ ಮಾಡ್ತೀವಿ ಬಸನಗೌಡರ ಅವಶ್ಯಕತೆ ಪಕ್ಷಕ್ಕೂ ಇಲ್ಲ ಮುಂದೆ ಅವರು ಏನಾದರೂ ಅವ್ರ ಕಾರ್ಯಕರ್ತರಿಗೆ ತಗೊಂಡು ತಮ್ಮ ತಾಕತ್ತನ್ನು ತೋರಿಸ್ಬೋದು ಅಂಥೇಳಿ ಸಂದರ್ಭದಲ್ಲಿ ನಾನು ಹೇಳಿಕೆ ಇಷ್ಟಪಡ್ತೀನಿ ಇವತ್ತು ಸಿ ಸಿ ಪಾಟೀಲ್ ಇರ್ಬೋದು ನಿರಾಣಿ ಇರ್ಬೋದು ಎಲ್ಲರೂ ಅವ್ರಿಗೆ ಇದ್ರೆ ಒಂದೇ ಪಕ್ಷದಾಗಿದ್ದ ಅವ್ರನ್ನೇ ಎಕ್ಸಾಮ್ ಮುಗ್ಗಾ ತಗೊಳ್ದಾರೆ ಅವರು ಅವರು ಈಗ ರಾಜೀನಾಮೆ ಕೊಟ್ಟು ಇವ್ರ ಸಂಬಂಧ ಹೆಂಗೆ ಬೆನ್ನತ್ತಾರೆ

ನಮ್ಮ ಏನು ನಮ್ಮ ವರಿಷ್ಠ ನಿರ್ಣಯ ಎಲ್ಲ ನೋಡಿ ಮಾಡಿ ಗೌಡ್ರ ತಾಕತ್ತು ನೋಡಿ ಮಾಡಿನೇ ಅವ್ರನ್ನ ನಿರ್ಣಯ ತೊಂದರೆ ಹೊರಗೆ ತಗೊಳ್ಳೋದಿಲ್ಲ ಅನ್ನೋದು ನೂರಕ್ಕೂ ನೂರು ನಮಗೆ ಗೊತ್ತೈತಿ ಬಳಗ್ ತೊಳೋದಿಲ್ಲ ನಾವು ಈಗ ತಗೊಂಡಿದ್ರೆ ಅಂದ್ರೆ ಈಗಾಗಲೇ ಸಾಕಷ್ಟು ಅನುಭವ ಆಗೈತಿ ನಮ್ಮ ಪಾರ್ಟಿ ಲೀಡರ್ಸ್ಗಳಿಗೆ ಆ ಅನುಭವವನ್ನು ಉಂಡಮೆ ಆಗು ತಗೋತಾರಂದ್ರೆ ಅಂದ್ರೆ ಅದು ಸಾಧ್ಯ ಇಲ್ಲ ಅದು ಅಂತ ಕನಸು ನಮ್ಮ ಮಾತು ನಮ್ಮಲ್ಲಿ ವ್ಯಕ್ತಿಗಿಂತ ಪಕ್ಷ ದೊಡ್ಡದು ಪಕ್ಷಕ್ಕಿಂತ ದೇಶ ದೊಡ್ಡದು ಅಂತಕ್ಕಂಥದ್ದು ಏನು ಮೂರು ಸಲ ಹೋಗ್ಯಾರ ಮೂರು ಸಲ ಹೊರ್ಗ ಹಾಕ್ಯಾರ ಅವ್ರಿಗೆ ಮೂರು ಸಲ ತೊಂದ್ರ ಮೂರು ಸಲ ಹೊರ್ಗ ಹಾಕ್ಯಾರೀ ಈಗ ನಾಲ್ಕನೇ ಸಲ ಬರ್ತೀನಿ ಅಂತ ಕಾಲು ವರ್ಷ ಅಂತಂದ್ರೆ ಅವ್ರಂತ ನಿರ್ಜಲ್ ನಿರ್ಲಜ್ ಮನುಷ್ಯನೇ ಯಾರು ಇಲ್ಲ ಅಂತೇಳಿ ನಾವು ತಿಳ್ಕೋಬೇಕು ಈಗ ಅವ್ರು ಇವ್ರ ಸಂಬಂಧ ಒಂದು ವೇಳೆ ಹೈಕಮಾಂಡ್ ತೊಂದ್ರೆ ಇವ್ರ ಸಂಬಂಧ ಏನು ತೊಳೋಗಿಲ್ಲ ಅಲ್ಲ ಅಲ್ಲ ನಿರ್ಲಕ್ಷ್ಯ ಅಲ್ಲ ಇವ್ರ ಸಂಬಂಧ ತೋಳಾರದಿಲ್ಲ ಈ ಪಂಚಮಸಾಲಿ ನಾಯಕರು ಯಾರಾದರೂ ಒತ್ತಡ ಮಾಡಿದ್ರೆ ಒಳ್ಳೆಯವ್ರು ಅದಾರ ನಮ್ಮ ಸ ನಮ್ಮ ಪಕ್ಷದಲ್ಲಿ ಪಂಚಮಸಾಲಿ ನಾಯಕರು ಸಾಕಷ್ಟು ಒಳ್ಳೆಯವ್ರು ಅದಾರ ಅವರಿಂದ ಇಡೀ ಒಂದು ಸಮಾಜದ ಕೋಟು ಬರುವಂಥ ಇದು ಐತಿ ಇವ್ರದೇನು ಇವ್ರ ಇಲ್ಲ ಅಂಥವ್ರು ಏನಾದರೂ ಒತ್ತಾಯ ಮಾಡಿ ತೋತೇನತ್ತಂದ್ರೂ ಅದು ಇವರು ಬರಬಾರದು ಅದಕ್ಕೆ ನನ್ನ ಇದು ಈಗ ಅವರಿಗೆ ಆ ತರ ಬರೋದಿಲ್ಲ ಅಂತ ಹೇಳಿ ನಮ್ಗೆ ಇದು ಐತಿ ಒಂದೇ ಬಂದ್ರೆ ಆ ಟೈಮ್ ಸಂದರ್ಭದಾಗ ನೋಡಣ್ರಿ ಅದು ಈಗ ಹೆಂಗ್